ಕರಣ್ ಇದಾರಲ್ವ, ಅಕ್ರಪೋಯ್ ಚಾಯ್ ಅವ್ರ ಜೊತೆಯಲ್ಲಿ ಮಾತಾಡಿಕೊಂಡು ಒಂದು ರೈಡ್ ಪ್ಲ್ಯಾನ್ ಮಾಡಿದ್ದಾರೆ. ಎಲ್ಲಿ ಏನತ್ತಂತನೂ ಗೊತ್ತಿಲ್ಲ. ಕೋಲ್ಡ್ ಸ್ಟಾರ್ಟ್ ಇರೋದು ಇವಾಗ ಮಜಾ. ಆಹಾ, ಒಂದು ಸ್ವಲ್ಪ ಲಾಂಗ್ ಹೊಡಿಬೇಕಂತ ಇದ್ದೀರಿ, ಮೈಸೂರು ಆ ಥರ ಯಾವುದಾದ್ರು. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಎಸ್, ಇವತ್ತು ಒಂದು ವೀಕೆಂಡ್ ರೈಡ್ ಆಗಿರುತ್ತೆ. ಸೊ ಸಡನ್ ಪ್ಲ್ಯಾನ್ ಆಗಿದ್ದು, ಹೇಳ್ಬೇಕಂದ್ರೆ ಇವತ್ತು ರೈಡು ಹೋಗ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಒಂದು ಸ್ವಲ್ಪ ಫಂಕ್ಷನ್ಸು ಅದು ಇದು ಇತ್ತು. ಬಟ್ ಅದು ಲಾಸ್ಟ್ ಮಿನಿಟ್ ನಮ್ಮ ಮಹೇಶ್ ಎತ್ಕೊಂಡು ಕರಣ್ ಇದಾರಲ್ವ, ಅಕ್ರಪೋಯ್ ಚಾಯ್ ಅವ್ರ ಜೊತೆಯಲ್ಲಿ ಮಾತಾಡಿಕೊಂಡು ಒಂದು ರೈಡ್ ಪ್ಲ್ಯಾನ್ ಮಾಡಿದ್ದಾರೆ. ಎಲ್ಲಿ ಏನತ್ತಂತನೂ ಗೊತ್ತಿಲ್ಲ. ಮೀಟಪ್ ಪಾಯಿಂಟ್ ಬಂದು ನಂದಿ ಉಪಚಾರ ಹತ್ರ ಅನಿಸುತ್ತೆ. ನಂದಿ ಉಪಚಾರ ಶೆಲ್ಲಿದೆ. ಇವಾಗ ನಾವು ಡೈರೆಕ್ಟಾಗಿ ಅಲ್ಲಿ ಹೋಗಬೇಕು. ಅಲ್ಲಿಂದ ಎಲ್ಲಿ ಅಂತಲೂ ನನಗೆ ಪ್ರಾಪರ್ ಐಡಿಯಾ ಇಲ್ಲ. ಸೊ ಎಸ್, ಇವತ್ತು ನನ್ನ ಜೊತೇಲಿ ನಾನೊಬ್ಬನೇ, ನಮ್ಮ ಅಣ್ಣನೂ ಬರಬೇಕಾಯ್ತು. ಬಟ್ ಲಾಸ್ಟ್ ಟೈಮ್ಗೇನೆ ಬೇಜಾರಾಗೋಯ್ತು ಅನಿಸುತ್ತೆ. ಯಾಕಂದರೆ ನಾವೆಲ್ಲ ಸೂಪರ್ ಸ್ಪೋರ್ಟ್ಸಲ್ಲಿ ಎತ್ಕೊಂಡು ಅವನು ಅಲ್ಲಿ ದೇವಸ್ಥಾನಲ್ಲಿ ಬರೋದು, ಮತ್ತು ಈ ಗಾಡಿಗೆ ಬಂದಮೇಲೆ ಯೂಸ್ಟ್ ಆಗ್ತಿದ್ದಾನಲ್ವ, ನೀವು ಆರಾಮಾಗಿ ಓಡ್ ಬನ್ನಿ, ನೆಕ್ಸ್ಟ್ ರೈಡ್ ಹಂಗೆ ಕಂಟಿನ್ಯೂ ಆಗ್ತೀನಿ ಅಂತ ಹೇಳಿದ್ದಾನೆ. ಸೊ ಎಸ್, ನೆಕ್ಸ್ಟ್ ವಾರ ಕಂಪ್ಲೀಟಾಗಿ ಅವನಿಗೋಸ್ಕರ ಒಂದು ಸಪ್ರೇಟ್ ರೈಡ್ ಮಾಡೋಣ. ನಾನು ಅವ್ನು ಮಾತ್ರನೇ. ಜಾಸ್ತಿ ಜನ ಇದ್ದಷ್ಟು ಅವರು ಪಾಪ ನಮ್ಮ ಜೊತೆಯಲ್ಲಿ ನಿಧಾನಕ್ಕೆ ಬರೋಕ್ಕಾಗಲ್ವಲ್ಲ. ಸೊ ಅವನ್ನೆಲ್ಲ ಹೇಳ್ತಾನೋ, ನಾವಿಬ್ಬರು ಆರಾಮಾಗಿ ಓಡ್ ಬರ್ತೀರಿ, ಕೋಲ್ಡ್ ಸ್ಟಾರ್ಟ್ ಮಾಡೋದು ಬೇಡ. ಸೊ ಬನ್ನಿ, ಬಿಡೋ ಟೈಮಲ್ಲಿ ಮಾಡೋಣ. ಸುಮ್ಮನೆ ಇವಾಗಲೇ ಟೈಮು ತುಂಬ ಲೇಟು. ಇನ್ನು ಗಾಡಿಯಲ್ಲಿ ಒಂದು ಸ್ವಲ್ಪ ಒರೆಸ್ಕೊಬೇಕು, ಫಸ್ಟ್ ಇಂಟ್ರೋ ಕೊಟ್ಬಿಡೋಣ ಅಂತ ಬಂದಿದ್ದೀನಿ. ಹೋಗೋ ಟೈಮಲ್ಲಿ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಇವಾಗೇ ಮಾಡಿಬಿಟ್ಬಿಟ್ರೆ ಅಷ್ಟೇ, ಆಮೇಲೆ ಪಾಪ ಎಲ್ಲರೂ ಆಮೇಲೆ ಎದ್ದು ಕುಂತ್ಕೊಂಡ್ಬಿಡ್ತಾರೆ. ಸೊ ಎಸ್, ಒಂದು ಸ್ವಲ್ಪ ಗಾಡಿ ಕ್ಲೀನ್ ಮಾಡಿಕೊಂಡು ಬಿಡೋಕೆ ಸಿಗೋಣ. ಸೊ ಎಸ್, ಗಾಡಿ ಒಂದು ಸ್ವಲ್ಪ ಮೇಲ್ಮೇಲೆ ಹಂಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇವಾಗೇನಿಲ್ಲ, ನೋಡೋದಷ್ಟೇ. ಸೊ ಫನ್ನಿ ಥಿಂಗ್ ಏನು ಅಂತಂದರೆ, ಕರಣ್ ಜೊತೆಲಿ ಎರಡು ಹಯಾಬುಸ ಮತ್ತು ಒಂದು S ಬರಬೇಕಾಯ್ತು. ಸೊ ಅವರು ಇವಾಗ ತಕ್ಷಣಕ್ಕೆ ಫೋನ್ ಪಿಕ್ ಮಾಡ್ತಾಯಿಲ್ಲ. ಸೊ ಬಾಯ್ಸು ಸ್ಯಾಟರ್ಡೆ ಅಲ್ವಾ, ನಿನ್ನೆ ಆರಾಮಾಗಿ ಆಚೆ ಸುತ್ತಾಡ್ಕೊಂಡಿದ್ರು ಅನಿಸುತ್ತೆ. ಒಳ್ಳೆ ರೆಸ್ಟ್ ತೊಗೊತಿದ್ದಾರೆ, ತೊಗೊಳ್ಳಿ. ಸೊ ಇವಾಗ ತಕ್ಷಣಕ್ಕೆ ನಾನು, ಕರಣು ಮತ್ತು ಮಹೇಶ್ ಅಷ್ಟೇ. ಸೊ ಬನ್ನಿ, ಬೇಗ ಬೇಗ ಗೇರಪ್ಪಾಗಿ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಬಿಡೋಣ. ಕೋಲ್ಡ್ ಸ್ಟಾರ್ಟ್ ಇರೋದು ಇವಾಗ ಮಜಾ. ಸೊ ಎಸ್, ಬನ್ನಿ, ಇವಾಗ ಕೋಲ್ಡ್ ಸ್ಟಾರ್ಟ್ ಟೈಮು. ಗಾಡಿ ಮೇಲೆ ಕುಂತ್ಕೊಂಬಿಡೋಣ, ಸುಮ್ಮನೆ ಯಾಕಮೇಲೆ. ಆಹಾ ಹಾ ಹಾ, ಕಿರಚ್ಕೊಳ್ಳತ್ತಪ್ಪ. ಸೊ ಎಸ್, ಬನ್ನಿ, ಏನಿಲ್ಲ, ಒಂದು 2 ಮಿನಿಟ್ಸ್ ವಾರ್ಮಪ್ ಆಗಲಿ, ಆಗಿದ ತಕ್ಷಣ ಹಂಗೆ ಬಿಡೋಣ. ಓಕೆ, ಸೊ 2 ಮಿನಿಟ್ಸ್ ಹಂಗಾಗಿದೆ, ಬನ್ನಿ ಬಿಡೋಣ, ಜಾಸ್ತಿ ಹೊತ್ತು ನಿಲ್ಸೋದು ಬೇಡ. ಆಯ್ತಮ್ಮ.
ಇವಾಗ ಏನಿಲ್ಲ, ತಕ್ಷಣಕ್ಕೆ ಮೊದಲನೇ ಮೀಟಪ್ ಪಾಯಿಂಟ್ ಹತ್ರ ಹೋಗೋಣ. ಹೊಸಕೋಟೆ ಟೋಲ್ ಇದೆ, ಅಲ್ಲಿ ನಾನು ಮತ್ತು ಮಹೇಶು. ಅದಾದಮೇಲೆ ಡೈರೆಕ್ಟಾಗಿ ದೇವನಹಳ್ಳಿ ಶೆಲ್ಲು, ಅಲ್ಲಿಂದ ನಮಗೆ ಕರೆಂಟ್ ಸಿಗ್ತಾನೆ. ಸೊ ಎಸ್, ಇಲ್ಲಿ ತನಕ ಪ್ಲ್ಯಾನ್ಸ್ ಗೊತ್ತು, ಅದಾದಮೇಲೆ ಡೆಸ್ಟಿನೇಷನ್ ಏನೇನೋ ಐಡಿಯಾ ಇಲ್ಲ. ನೋಡೋಣ ಬನ್ನಿ, ಬಾಯ್ಸ್ ಎಲ್ಲ ಎಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಕ್ರೇಜಿ ಜೆಂಟು ಒಂದು ಬಂದಿದೆ. ಯಾವುದಿದು? ಟೂ ಬ್ರದರ್ಸಾ? ಸಕ್ಕತ್ತಾಗಿದೆ. ಟೂ ಬ್ರದರ್ಸ್ ಅಂತೂ ಅಲ್ಟಿಮೇಟು ಜೆನ್ 2ಗೆ. ಅದು ಮತ್ತು ಬ್ರಾಕ್ಸ್ದು ಸ್ಲಿಪ್ ಆನ್ ಇದೆ, ಕ್ರೇಜಿಯಾಗಿ ಕಾಣಿಸುತ್ತೆ. ಬಟ್ ನಮ್ಮ ಹಯಾಬುಸಾಗಳಿಗೆ ಜೆನ್ 3ಗೆ ಸ್ಲಿಪ್ ಆನೇ ಕೊಡಲಿಲ್ಲ. ಟೋಲ್ ಹತ್ರ ಏನು ಗಾಡಿಗಳು ಹೆಂಗಿದೆ, ಕ್ರೇಜಿ. ಓಕೆ, ಸ್ಟ್ರೀಟ್ ಫೈಟರ್ ಬನ್ನಿ, ಏನಿಲ್ಲ ಪ್ಲ್ಯಾನ್ಸ್ ಎಲ್ಲ ಮಾತಾಡಿಕೊಂಡು ಹಾಗೆ ಬಿಡೋಣ. ಫಸ್ಟ್ ಇವಾಗ ಬಿಡ್ತಾ ಇದ್ದೀರಿ, ಬನ್ನಿ. ಕರಣು ಮತ್ತು ಮಹೇಶ್ ಅವ್ರ ಫ್ರೆಂಡು ಪೃಥ್ವಿ ಅಂತ ಅವ್ರು ಕಾಯ್ತಿದ್ದಾರೆ. ಪೃಥ್ವಿ ನೀವು ಆಲ್ಮೋಸ್ಟ್ ಆಲ್ Instagram ಲ್ಲಿ ನೋಡಿರ್ತೀರ, ಫುಲ್ಲು ಬ್ಲ್ಯಾಕ್ ಕಲರ್ ZX-10 ಕ್ರೇಜಿಯಾಗಿ ಕಾಣಿಸುತ್ತೆ. ಅದರಲ್ಲಿ ಹೋಗಿದ್ದ ಲೊಕೇಶನ್ಸ್ಗೆ ಹೋಗಿ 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 ನನಗೆ ಬೇಜಾರಾಗ್ಬಿಟ್ಟಿದೆ. ಯಾವ್ದಾದ್ರು ಒಳ್ಳೆ ಜಾಗ ನೋಡೋಣ ಅಂತಂದರೆ ಎಲ್ಲ ಜಾಸ್ತಿ ದೂರ ಇದೆ. ಹೊಸೂರು ಆ ಕಡೆ ಸೈಡು, ಹೊಸೂರೆಲ್ಲ ಅಂದರೆ ರೂಟ್ ಚೆನ್ನಾಗಿರೋದಿಲ್ಲ. ಯಾವ್ದಾದ್ರು ಹೊಸ ಲೊಕೇಶನ್ ಹುಡ್ಕೋಣ ಹತ್ತಿರದಲ್ಲಿ ಅಂದರೆ ಯಾವುದೂ ಕಾಣಿಸ್ತಾ ಇಲ್ಲ. ಸೊ ಅದಕ್ಕೆ ನೋಡ್ತಾ ಇದ್ದೀನಿ, if in case ಏನಾದರೂ ಆಯಿತು ಅಂತಂದರೆ ಒಂದು ಸ್ವಲ್ಪ ಲಾಂಗ್ ಹೊಡಿಬೇಕಂತ ಇದ್ದೀರಿ, ಮೈಸೂರು ಆ ಥರ ಯಾವುದಾದ್ರು. ಸೊ ಎಸ್, ನೋಡೋಣ, ಇನ್ನೂ ಪ್ಲ್ಯಾನ್ಸಲ್ಲಿದೆ. ಆರಾಮಾಗಿ ಒಂದು 3-4 ಜನ ಏನೋ ಬರ್ತೀನಿ ಅಂತ ಅಂದಿದ್ದಾರೆ. ಪ್ಲ್ಯಾನ್ಸ್ ಯಾವ ಥರ ಅಂತಂದರೆ, ಇವತ್ತೊಂದು ದಿನ ಹೋಗಿ ನೆಕ್ಸ್ಟ್ ಡೇ ಸ್ಟೇ ಇದ್ದು ನೆಕ್ಸ್ಟ್ ದಿನಕ್ಕೆ ಬಂದ್ಬಿಡೋದು. ಸೊ 3 ಡೇಸು ಇವತ್ತು ಹೋಗೋದು, ಸ್ಟೇ ಇರೋದು, ಬರೋದು. ಇಲ್ಲ ಅಂತಂದರೆ ಇವತ್ತು ಹೋಗೋದು, ರಾತ್ರಿ ಅಲ್ಲೇ ಇರೋದು, ಬೆಳಗ್ಗೆ ಎದ್ದು ಬರೋದು. ಸೊ ಆ ಥರನೂ ಮಾಡ್ಬೋದು. ಇಲ್ಲಾಂದರೆ ಹೋಗಿ ಬರೋದೆಲ್ಲ ಚೆನ್ನಾಗಿರಲ್ಲ ಅನ್ಸುತ್ತೆ. ನಾನು ಲಾಸ್ಟ್ ಟೈಮು ಯಾವ್ದಾದ್ರು ಒಳ್ಳೆ ವೀಕೆಂಡ್ ಸ್ಪಾಟ್ ಸಜೆಸ್ಟ್ ಮಾಡಿ ಅಂತಂದರೆ ಮೈಸೂರಿಗೆ ಹೋಗಿ ಊಟಿಗೆ ಹೋಗಿ ಅಂತ ಮೆಸೇಜ್ ಮಾಡಿದ್ರು Instagram ಲ್ಲಿ. ಅಲ್ಲ, ವೀಕೆಂಡ್ ರೈಡ್ಗೂ ಟ್ರಿಪ್ಸ್ಗೂ ತುಂಬ ವ್ಯತ್ಯಾಸ ಇದೆ. ಒಂದು ದಿನಕ್ಕೆ ನಾನು ಹೋಗಿ ಬರ್ಬೋದು, ಇಲ್ಲ ಅಂತಲ್ಲ.
ಬಟ್ ಥಿಂಗ್ ಏನು ಅಂತಂದರೆ, ಅಷ್ಟು ದೂರ ಟ್ರಾವೆಲ್ ಮಾಡಿರ್ತೀರಿ, ಆಗೋದಿಲ್ಲ, ಅದೊಂದು ಸ್ವಲ್ಪ ಕಷ್ಟ ಆಗೋಗುತ್ತೆ. ನಿನ್ನೆಲ್ಲ ಜೋರಾಗಿ ಮಳೆ ಬಿದ್ದಿದೆ, ಅದಕ್ಕೆ ನೋಡಿ ರೋಡೆಲ್ಲ ಫುಲ್ ವೆಟ್ಟಾಗಿ ಹೋಗಿದೆ. ಅದರಲ್ಲಿ ನಮ್ಮದು ಬೇರೆ ಹೊಸ ಟೈರ್ಸ್ ಅಲ್ವಾ, ಕಾನ್ಫಿಡೆನ್ಸ್ ಅಷ್ಟೊಂದಿಲ್ಲ. S22 ಅಲ್ಲಂತೂ ಹೆವಿ ಫನ್ ಇರ್ತಾಯಿತ್ತು. ಬಟ್ ಇದು ಸ್ವಲ್ಪ ಕಾರ್ನರಿಂಗು ಅದು ಇದಕ್ಕೆಲ್ಲ ಒಂದು ಸ್ವಲ್ಪ ಯೂಸ್ಡ್ ಆಗಬೇಕು. ವಿಂಡ್ ಬ್ಲಾಸ್ಟ್ ಅಂತೂ ಹೆವಿ ಆಗಿದೆಯಪ್ಪ, ಆ ಕಡೆ ಈ ಕಡೆ ನೂಗ್ತಾ ಇದೆ. ಓ ಮುಂದೆಗಡೆ ನೋಡಿ ಫಾಗು ಕ್ರೇಜಿ ಆಗಿದೆ ಈ ಕಡೆ ಸೈಡು. ಹೊಸಕೋಟೆ ಏನೇನೂ ಇರಲಿಲ್ಲ. ನಮ್ಮ ಅಮ್ಮ ಅಂತ ಇದ್ರು, ಹೋಗಿ ಹೋಗಿ ಮುಂದಕ್ಕೆ ಫುಲ್ಲು ಮಂಜಿರುತ್ತೆ, ಹುಷಾರಾಗಿ ಹೋಗ್ಬಿಟ್ಟು ಬನ್ರಿ ಆರಾಮಾಗಿ ಅಂತ. ನೋಡಿ, ಆಹಾ ಏನ್ ಇಂಥ ಫಾಗ ಕ್ರೇಜಿ ಅಲ್ವಾ? ಇಂಥ ವೆದರಲ್ಲಿ ಓಡಿಸೋದಕ್ಕೆಲ್ಲ ಚೆನ್ನಾಗೇ ಇರುತ್ತೆ. ಬಟ್ ಒಂದು ಥಿಂಗ್ ಏನು ಅಂತಂದರೆ ಒಂದು ಸ್ವಲ್ಪ ಹುಷಾರಾಗಿರ್ಬೇಕು. ನೋಡೋಣ ಬನ್ನಿ. ಮಹೇಶು ಅಷ್ಟೇ, ಹಿಂದೆಗಡೆ ಪವರ್ 6 ಹಾಕ್ಸಿದ್ದಾನೆ, ಮುಂದೆಗಡೆ ಫೆರಲ್ಲಿ ಅವರ ರೋಸೋ 4 ಯಾವುದೋ ಹೇಳ್ತಿದ್ದ. ಸೊ ಅವನು ಹೊಸ ಟೈರ್ಸೇನೆ. ಇಂಥ ಫಾಗ್ ನಾನು ಲಾಸ್ಟ್ ನೋಡಿದ್ದು ಯಾವಾಗ ಅಂತಂದರೆ ಮಂದಾರಗಿರಿಗೆ ಹೋಗಿದ್ರಿ ಇಂಟರ್ಸೆಪ್ಟ್ರಲ್ಲಿ, ಎಲ್ಲ ಇಂಟರ್ಸೆಪ್ಟರ್ ಬಾಯ್ಸು, ಅವಾಗ ಇಂಥ ಫಾಗಲ್ಲಿ ಹೋಗಿದ್ದು. ಜಂತ್ರಿ ಹೌದು. ಓಹೋ ಹೋ, ಏನು ಬಾಯ್ಸ್ ಹಿಂಗಿದಾರ? ನಮ್ಮ ಕರಣ ಇದ್ದಾನೆ.
Hi Karan, hi Karan bro.
Bro, good morning.
ಜಾಸ್ತಿ ಲೇಟ್ ಆಯಿತಾ?
ಏ ಇಲ್ಲ ಬ್ರೋ,
ಫಾಗ್ ಹೆಂಗಿತ್ತು ಗೊತ್ತಾ ಬರೋವಾಗ?
ರೋಡು.
ಯಪ್ಪ, ಅಲ್ಟಿಮೇಟ್. ಪವನ್ ಅಂತ ನಿಮ್ಮ ಹೆಸರು?
Pavan.
ಹಾಂ, ಪವನ್.
Sakleen.
ಸಾರಿ, Sakleen.
Sakleen.
Okay okay, Pavan ಅಂತ.
Pavan. Anas.
Anas, okay okay. S, ಬನ್ನಿ. ಬ್ಯಾಟ್ರಿ ಚೇಂಜ್ ಆಯಿತು, ಫ್ಯೂಲಪ್ ಎಲ್ಲ ಮಾಡಿಸಿದ್ದ ಮಹೇಶು. ಇನ್ನೇನಿಲ್ಲ, ಓಡೋದಷ್ಟೇ. ಕ್ರೇಜಿ ಆಗಿದೆ ವೆದರ್ ಅಂತೂ. ಆಲ್ಮೋಸ್ಟ್ ಅಲ್ಲಿ ಎಷ್ಟು ಒಂದು 20-30 ಮಿನಿಟ್ಸ್ ಹಂಗೆ ಕಾಯ್ಕೊಂಡಿದ್ರಲ್ವಾ ನಮ್ಮ ಅಜ್ಜಿ, ಏನು ಇಳಿದೇ ಇಲ್ಲ. ಯೂಸರ್ 3 ಇಂದ ಯೂಸರ್ 1. ಓಹೋ, ಮಹೇಶ್ ಬೇರೆ ಹಾಕ್ರಪ್ಪ ಎತ್ಕೊಂಡಿದ್ದಾನೆ. ಅದರಲ್ಲಿ ನೀವೇನಾದ್ರೂ ಈ ಸೈಡ್ ಬಂದರೆ ಅಬ್ಬಾಬಾ ಇದು ಬಂತು, ಅಯ್ಯಯ್ಯಪ್ಪ ಹುಷಾರಾಗಿರ್ಬೇಕು. ಅವನ ಅಜ್ಜಿ ಅದು ತಗಲ್ಬಾರ್ದು ಜಾಗಕ್ಕೆಲ್ಲ ತಗಲ್ಬಿಡುತ್ತೆ ಅದು. ದೆವ್ವ ದೆವ್ವ ಹೇಳ್ದಂಗೆ ಎಳಿಯುತ್ತಪ್ಪ ಈ ಗಾಡಿ ಯೂಸರ್ 1ಅಲ್ಲಿ. ಅದರಲ್ಲಿ ಪೃಥ್ವಿ ಅವ್ರನ್ನ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ, ಬ್ಲ್ಯಾಕ್ ಕಲರ್ ZX-10R ಕ್ರೇಜಿಯಾಗಿರುತ್ತೆ. ನಾನಂತೂ ಸ್ಟಾರ್ಟಿಂಗ್ ನೋಡಿದಾಗ ಯಾವುದಪ್ಪ ಗಾಡಿ ಹಿಂಗಿದೆ ಅಂತ ನೋಡ್ತಾಯಿದ್ದೆ. ಹಿಂದೆಗಡೆ ಬ್ಯಾಕ್ ಫೈರ್ ಅಂತೂ ಕ್ರೇಜಿಯಾಗಿ ಬರ್ತಿದೆ. ವಾಹಾ, ಕ್ರೇಜಿ ಪಾಪ್ಸ್ ಬರ್ತಿದೆ. ಸ್ಟ್ರೆಚ್ಚು ಸಿಗಲಿಲ್ಲ, ಒಂದೊಂದು ಗೇರ್ಗೆ ಟ್ರಾಫಿಕ್ ಬಂತು, ಬಟ್ ಸ್ಟಿಲ್ ಪರವಾಗಿಲ್ಲ. ಇವಾಗ ಬಂದಿರೋ ಎಲ್ಲ ಗಾಡಿಗಳಲ್ಲಿ ಮಹೇಶ್ ಗಾಡಿ ಒಂದೇ ಅನಿಸುತ್ತೆ ಕಂಪ್ಲೀಟ್ ಸ್ಟಾಕು. ಪೃಥ್ವಿ ಅವ್ರ ಗಾಡಿಯಲ್ಲಿ ಡಿಕೆಟ್ ಆಗಿದೆ ವಿತ್ ಸ್ಟಾಕ್ ಮಫ್ಲರ್. ಫಸ್ಟ್ ಇದು ಯಾವಾಗ ರೋಡ್ ಆಗುತ್ತೇನೋ, ವರ್ಸ್ಟ್ ರೋಡ್ಸು ಕಂಪ್ಲೀಟ್ಲಿ.
ನೋಡಿ, ಒಂದೊಂದ್ಸಲಿ ಆ ಥರ ಏನೋ ಗೊತ್ತಾಗೋದು. ಕರೆಕ್ಟಾಗಿ ಅಲ್ಲಿ ಸ್ಪ್ಲೆಂಡರ್ ಅಣ್ಣನೋ ಯಾರೋ ಇದ್ರಲ್ವಾ, ಅವ್ರು ಈ ಕಡೆ ಎಳೆದು ಬಿಡ್ತಾರೆ ಅಂತ 50-50 ಮೈಂಡಲ್ಲಿ ನಾನು ಶಿಫ್ಟ್ ಮಾಡೋಕೆ ಹೋಗಿದ್ದು. ಅದೇನಾಗುತ್ತೆ, ಕ್ವಿಕ್ ಶಿಫ್ಟರ್ ನಿನ್ನ ಅಜ್ಜೆ ಶಿಫ್ಟ್ ಮಾಡಿ ನೀಟಾಗಿ ಅಂತ ಅಂದ್ಬಿಟ್ಟು ಅಲ್ಲೇ ಇದ್ದದ್ದು. ಪಾಪ್ಸ್ ಅಂತೂ ಹೆವಿ ಅಗ್ರೆಸಿವ್ ಆಗಿದೆ. ನಮ್ಮ ಮಹೇಶ್ ಹೋಗಿ ಆಕ್ರೋಪೋಚ್ ಕೊಟ್ಟಿರೋ ಖುಷಿಲಿ ಹೊಡೆದ್ಬಿಟ್ಟಿದ್ದಾನೆ ಡೈರೆಕ್ಟ್ ಬಿಗ್ ಬೇಗೆ, ಸಿಗ್ತಾನೆ ಇಲ್ಲ ಅವನು. ಅದ್ರಲ್ಲಿ ಜಾಸ್ತಿ ಜನ ಏನಂತಿದ್ರು ಅಂದರೆ, ಮೈಕ್ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಳ್ಳೆ ಸೌಂಡ್ ಇದೆ ಗಾಡಿಯಲ್ಲಿ, ನಮಗೂ ನೀಟಾಗಿ ಎಕ್ಸ್ಪೀರಿಯನ್ಸ್ ಬರಲಿ ಅಂತ. ಬಟ್ ಒಂದೇನು ಅಂದರೆ, ಪರ್ಪಲ್ ಪ್ಯಾಂಡ ಅಂತ ಒಂದು ಮೈಕ್ ಇದೆ. ಆಬ್ವಿಯಸ್ಲಿ ಎಲ್ಲ ಯೂಟ್ಯೂಬರ್ಸನ್ನು ಅದೇ ಯೂಸ್ ಮಾಡ್ತಾ ಇರ್ತಾರೆ, ನಿಮಗೆಲ್ಲ ಕೇಳಿಸಿರುತ್ತೆ ಆ ಹೆಸರು. ಸೊ ಆ ಮೈಕ್ ತರ್ಸೋಣ ಅಂತ ಇದ್ದಿದ್ದು, ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಅಣ್ಣ ಬರೋ ಟೈಮಲ್ಲಿ ಅವನು ತೊಗೊಂಬರೋಕ್ಕಾಗಲಿಲ್ಲ. ಸೊ ಅದರಿಂದ ಈ ಮೈಕಲ್ಲೇ ಒಂದು ಸ್ವಲ್ಪ ದಿನ ಹಂಗೆ ಯೂಸ್ ಮಾಡ್ತೀನಿ. ಆ ಮೈಕೇನೆ 2,500 ಏನೋ ಇದೆ. ಇವಾಗ ನಾನು ಯೂಸ್ ಮಾಡ್ತಾ ಇರೋದು 200 ರೂಪಾಯಿ ಇದ್ದಿದ್ದು, ಬಟ್ ಇವಾಗ ಅದೂ 600 ರೂಪಾಯಿ ಹೋಗ್ಬಿಟ್ಟಿದೆ. ಬಟ್ ಏನು ಮಾಡೋದು, ನಿಮಗೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಪರ್ಫೆಕ್ಟಾಗಿರುತ್ತೆ. ಆಹಾ, ಪೃಥ್ವಿಯವ್ರ ಗಾಡಿಯಲ್ಲಿ ನೋಡಿ ಪಾಪ್ಸು, ಓಹೋ ಹೋ ಹೋ, ಕ್ರೇಜಿ. ಓಹೋ ನೋಡಿ, ZX-10R boys ಆರಾಮು, ಡಿ ಕ್ಯಾಟ್ ಮಾಡ್ಕೋ, ಸ್ಲಿಪ್ ಆನ್ ಎಕ್ಸಾಸ್ಟ್ ಹಾಕೋ, ಸಾರಿ ಸ್ಟಾಕ್ ಎಕ್ಸಾಸ್ಟ್ ಹಾಕೋ, ಮುಗೀತು ಕೆಲಸ. ಒಳ್ಳೆ ಬೇಸಿದ್ರಲ್ಲೇ ಬಂದ್ಬಿಡ್ತು. ನೋಡಿ ಪಾಪ್ಸಲ್ಲಿ ಹೆಂಗೆ ಬರ್ತಿದೆ, ನೆಕ್ಸ್ಟ್ ಲೆವೆಲ್ ಅಲ್ವಾ. ಅವ್ರದ್ದು ಹೆಂಗಿದ್ರು ಬೆಂಡ್ ಪೈಪ್ ಫುಲ್ ಟೈಟೇನಿಯಂ ಇರುತ್ತೆ, ಸೊ ಬೆಂಡ್ ಪೈಪ್ ತಲೆನೋವು ಇರಲ್ಲ, ನೆಕ್ಸ್ಟ್ ಲೆವೆಲ್ ಅಪ್ಪ. ಇವರು ಮತ್ತು S1000 RRs ಎಲ್ಲ ಕ್ರೇಜಿ. S1000 RR bend pipe ಎಲ್ಲ ಚೇಂಜ್ ಮಾಡಿಸ್ಬೇಕು ಅನ್ಸುತ್ತೆ, ಬಟ್ ಇದ್ರಲ್ಲಿ ಹಂಗೆಲ್ಲ ಇಲ್ಲ. ಡಿ ಕ್ಯಾಟ್ ಸೆಂಟ್ರಲ್ ಒಂದು ಪೈಪ್ ಚೇಂಜ್ ಮಾಡ್ಕೊಂಡ್ರೆ ಮುಗೀತು, ಕ್ಯಾಟಲಿಟಿಕ್ ಕನ್ವರ್ಟರ್ ಎತ್ಬಿಟ್ಟು. ನೋಡಿ ಬಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದಾರೆ ಮುಂದೆ ಬಲ್ಲಿನೋ ಅಲ್ಲಿ. ಓ ನಾಯಿ ಮರಿ ಪಾಪ ಎಕ್ಕಿಸ್ಬಿಟ್ಟಿದ್ದಾರೆ ಯಾರೋ.
ಬಾಯ್ಸ್ಗೊಂದು ಫ್ಲೈ ಬೈ ಕೊಟ್ಬಿಟ್ರಿ. ಓಕೆ, ಬಿಗ್ ಬೇ ಬಂತು. ನಮ್ಮ ಕರಣ್ ಅವರು ಏನಾಯಿತು ನೋಡೋಣ ಇರಿ. ಕರಣೆ ತಾನೇ ಅದು? ಹಾಂ, ಯಾಕೆ ಕರಣ್ ಸ್ಲೋ ಮಾಡ್ಕೊಂಬಿಟ್ಟೆ?
ವಾಸ್ತವವಾಗಿ ಮನ್ಸೇ ಬರ್ತಾ ಇಲ್ಲ, ಆರಾಮಾಗಿ ಸೌಂಡ್ ತುಂಬಾ ಚೆನ್ನಾಗಿದೆ ಗಾಡಿದು.
ಹೌದಾ? ನಾವು ಫೋನ್ ಬಂತು ಅಂತ ಅಂದ್ಬಿಟ್ಟು ಸೈಲೆಂಟಾಗಿ ಹೋಗ್ತಾಯಿದ್ರು, ಆಮೇಲೆ ಫೋನ್ ಇಲ್ಲಿದೆಯಲ್ಲ ಅಂತ ಅಂದ್ಬಿಟ್ಟು. ಓಕೆ, ಎಸ್ ಬನ್ನಿ, ಬಿಗ್ ಬೇ ಹತ್ರ ಬಂದಿದ್ರಿ. ಇಲ್ಲಿಂದ ಏನು ಪ್ಲಾನ್ಸ್ ಅಂತ ನೋಡೋಣ. ಬಿಗ್ ಬೇ ನೋಡಿ ನೋಡಿ ನನಗೆ ಬೇಜಾರಾಗ್ಬಿಟ್ಟಿದೆ, ಜನರೇ ಇಲ್ಲ. ಎಸ್ ಬನ್ನಿ ನೋಡೋಣ. ಒಳ್ಳೆ ಫಾಗು, ಟ್ರಾಫಿಕ್ ಹಂಗೆ ಇದೆ, ಬೇಜಾರು.